ಎಲ್ಲರಿಗೂ ನಮಸ್ಕಾರಗಳು. ದ್ವಿರುಕ್ತಿ ಪದಗಳು. ದ್ವಿರುಕ್ತಿ ಪದಗಳು ಎಂದರೆ ದ್ವಿ ಎಂದರೆ ಎರಡು, ಉಕ್ತಿ ಎಂದರೆ ಹೇಳುವುದು. ಒಂದು ವಿಶೇಷ ಅರ್ಥವನ್ನು ಸೂಚಿಸುವುದಕ್ಕೋಸ್ಕರ ಒಂದು ಪದವನ್ನು ಎರಡು ಬಾರಿ ಉಚ್ಚರಿಸಿದರೆ ಅದನ್ನು ದ್ವಿರುಕ್ತಿ ಪದ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಬಗೆ ಬಗೆ, ಸಾಕು ಸಾಕು, ಕಡಿದು ಕಡಿದು, ಇರಲಿ ಇರಲಿ, ನಿಲ್ಲು ನಿಲ್ಲು, ಓಡಿ ಓಡಿ, ಹೇಳಿ ಹೇಳಿ, ಆಡಿ ಆಡಿ, ನಕ್ಕು ನಕ್ಕು, ಹೆಚ್ಚು ಹೆಚ್ಚು. ಈ ರೀತಿ ಒಂದು ಪದ ಎರಡು ಸಲ ಬಂದಿದ್ರೆ ಅದನ್ನು ದ್ವಿರುಕ್ತಿ ಪದ ಎಂದು ಕರೆಯುತ್ತೇವೆ. ಮೊಟ್ಟ ಮೊದಲು, ನಟ್ಟ ನಡುವೆ, ಕೊನೆ ಕೊನೆಗೆ, ಒಂದೊಂದು, ಸಿಹಿ ಸಿಹಿ. ಈ ರೀತಿಯಾಗಿ ಒಂದು ಪದ ಎರಡು ಸಲ ನಾವು ಹೇಳಿದರೆ ಅದು ದ್ವಿರುಕ್ತಿ ಪದ ಆಗತ್ತೆ. ನಿಲ್ಲು ನಿಲ್ಲು, ಘರಿ ಘರಿ, ಬನ್ನಿ ಬನ್ನಿ, ಓಡಿ ಓಡಿ. ನಿಲ್ಲು ನಿಲ್ಲು, ಘರಿ ಘರಿ, ಬನ್ನಿ ಬನ್ನಿ, ಓಡಿ ಓಡಿ, ಬನ್ನಿ ಬನ್ನಿ, ನಡೆ ನಡೆ, ಬೇಡ ಬೇಡ, ಅಮ್ಮ ಅಮ್ಮ. ನಡುವೆ ನಡುವೆ, ತುದಿ ತುದಿ, ತುತ್ತುದಿ, ಮೆಲ್ಲನೆ ಮೆಲ್ಲನೆ, ಕೆಳಗೆ ಕೆಳಗೆ. ನಡುವೆ ನಡುವೆ, ತುದಿ ತುದಿ, ಮೆಲ್ಲನೆ ಮೆಲ್ಲನೆ, ಕೆಳಗೆ ಕೆಳಗೆ, ತುತ್ತುದಿ, ದೊಡ್ಡ ದೊಡ್ಡ, ನಕ್ಕು ನಕ್ಕು, ಮೆಲ್ಲ ಮೆಲ್ಲನೆ, ಸಾಕು ಸಾಕು, ಇರಲಿ ಇರಲಿ, ನಡೆ ನಡೆ. ತುತ್ತುದಿ, ದೊಡ್ಡ ದೊಡ್ಡ, ನಕ್ಕು ನಕ್ಕು, ಮೆಲ್ಲ ಮೆಲ್ಲನೆ, ಸಾಕು ಸಾಕು, ಹೆಚ್ಚು ಹೆಚ್ಚು, ಕೆಳಗೆ ಕೆಳಗೆ, ಹತ್ತು ಹತ್ತು, ಒಂದು ಒಂದು, ಬಟ್ಟ ಬಯಲು, ಕಡೆಗೆ ಕಡೆಗೆ, ನಡುವೆ ನಡುವೆ, ಹೆಚ್ಚು ಹೆಚ್ಚು, ಕೆಳಗೆ ಕೆಳಗೆ, ಹತ್ತು ಹತ್ತು, ಒಂದು ಒಂದು, ಬಟ್ಟ ಬಯಲು, ಕಡೆಗೆ ಕಡೆಗೆ. ಶಿವ ಶಿವ, ಕೇರಿ ಕೇರಿ, ಏನಿದು ಏನಿದು, ಅಯ್ಯಯ್ಯೋ, ಚಿಕ್ಕ ಚಿಕ್ಕ. ಶಿವ ಶಿವ, ಕೇರಿ ಕೇರಿ, ಏನಿದು ಏನಿದು, ಅಯ್ಯಯ್ಯೋ, ಚಿಕ್ಕ ಚಿಕ್ಕ. ಎಲೆ ಎಲೆ, ಅಮ್ಮ ಅಮ್ಮ, ಬಾ ಬಾ, ಸರಿ ಸರಿ, ಹೌದು ಹೌದು. ಈ ದ್ವಿರುಕ್ತಿ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Aruna.